ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದಲ್ಲಿ ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಸ್ವಗ್ರಾಮವಾದ ಕಾಡಾಪುರ ಗ್ರಾಮದಲ್ಲಿ ಇರುವ ಶ್ರೀ ಶಾರದಾ ದೇವಿ ಕೋರೆ ಸರ್ಕಾರಿ ಕಿರಿಯ ಕನ್ನಡ ಪ್ರಾಥಮಿಕ ಶಾಲೆ ಕಾಡಾಪುರ್ ಶಾಲೆಯಲ್ಲಿ ಗ್ರಾಮದ ಸುಪುತ್ರ ನಿವೃತ್ತ ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರಿಂದ ಪುಷ್ಪದ ಮೂಲಕ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದರು. ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರು ಶಾಲೆಯ ಸರಸ್ವತಿ ಫೋಟೋ ಪೂಜೆ ನೆರವೇರಿಸಿ ಶಾಲಾ ಮಕ್ಕಳಿಂದ ಹಾಡಿನ ಮೂಲಕ ಎಸ್ಡಿಎಂಸಿ ಅಧ್ಯಕ್ಷರುಗಳಾದ ಶ್ರೀ ಸಂಜು ವಾಗಿ ಇವರು ವೀರಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಸತ್ಕಾರ ಮಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪುಂಡ್ಲಿಕ್ ಟುಬಾಕೆ, ಅನಿಲ್ ಕಚರೆ, ಜಿತೇಂದ್ರ ರಣದೇವಿ, ಜ್ಯೋತಿ ಕಮ್ತೆ ಹಾಗೂ ಶಾಲೆಯ ಗುರುಗಳಿಗೆ ಎಸ್ಡಿಎಂಸಿ ಸದಸ್ಯರುಗಳಾದ ರಾಮು ನಾಯ್ಕ್, ದಾನೇಶ್ ಕದಂ, ಸುನಿಲ್ ಗೌಂಡಿ, ರಾಜು ಸೈಯದ್, ಶ್ರೀಕಾಂತ್ ಪವಾರ್, ಜಿನ್ನಪ್ಪ ಕುಬಾರೆ ಇವರು ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಾಡಿದರು. ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರು ತಮ್ಮ ಕಾರ್ಯನಿರ್ವಹಿಸಿದ ಭಾರತೀಯ ಸೇನೆಯಲ್ಲಿ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ನಲ್ಲಿ ಸನ್ 2003 7 ಜುಲೈ ಸೇವೆಗೆ ಭರ್ತಿಯಾಗಿ ಸನ್ 31 ಜುಲೈ 2025 ನಿವೃತ್ತಿ ಹೊಂದಿ ತಮ್ಮ 22 ವರ್ಷಗಳ ಕಾಲ ಸೇನೆಯಲ್ಲಿ ದೇಶದ ಸೇವೆ ಮಾಡಿ ತಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡಿ ಶಾಲೆಯ ವಿದ್ಯಾರ್ಥಿಗಳಿಗೆ ತ್ಯಾಗ, ಶಿಸ್ತು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಯಶಸ್ಸು ತಮ್ಮ ಹಿಂದೆ ಬರುತ್ತದೆ ಎಂದು ಹೇಳುತ್ತಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದರು.
ಹೆಮ್ಮೆಯ ಸುಪುತ್ರರು ಸುಮಾರು 22 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೆ ಶ್ರೀ ಸತೀಶ್ ಸುಭಾಷ್ ಶಿಂದೆ ಇವರಿಗೆ ಇವತ್ತು ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ.
ಮುಖ್ಯಾಧ್ಯಾಪಕರೇ, ಶಿಕ್ಷಕರೇ, SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಪೋಷಕರೇ, ನನ್ನ ಗೆಳೆಯರೇ ಹಾಗೂ ಈ ಶಾಲೆಯ ಮುದ್ದು ಮಕ್ಕಳೇ, ನೀವೆಲ್ಲರೂ ನನಗೆ ಸತ್ಕರಿಸಿದ್ದಕ್ಕೆ ನನ್ನ ವತಿಯಿಂದ ಹಾಗೂ ನನ್ನ ಕುಟುಂಬದ ವತಿಯಿಂದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಾವು ಸೇವೆ ಸಲ್ಲಿಸಿ ಹೀಗೆ 31 ಜುಲೈ 2025ರಂದು ನಿವೃತ್ತನಾಗಿದ್ದೇನೆ. ಅದಕ್ಕೆ ನಮ್ಮ ಕಾಡಾಪುರ ಊರಿನ ಜನ ಹಾಗೂ ನನ್ನ ಸ್ನೇಹಿತರಾದ ಎಲ್ಲರೂ ಹಾಗೂ ನೀವು ನನಗೆ ಸತ್ಕಾರ ಇಟ್ಟುಕೊಂಡಿದ್ದ ನೋಡಿದರೆ ನನಗೆ 22 ವರ್ಷ ನಾನು ಸೇವೆ ಸಲ್ಲಿಸೋದಕ್ಕೆ ಸಾರ್ಥಕವಾದ ಅಂತ ಹೇಳಕ್ಕೆ ನಾನು ಬಯಸುತ್ತೇನೆ. ಭಾರತೀಯ ಸೇನೆ ತ್ಯಾಗ, ಶಿಸ್ತು ಮತ್ತು ತ್ಯಾಗ ಶಿಸ್ತಿಂದ ಕೂಡಿದೆ. ಅಲ್ಲಿ ಶಿಸ್ತು ಇಲ್ಲ ಅಂದರೆ ನಾವು ಏನೇ ಮಾಡಕ್ಕೆ ಬರಂಗಿಲ್ಲ ನಮಗೆ ಅಲ್ಲಿ. ಅದೇ ಥರ ನೀವು ಶಿಸ್ತಿಂದ ನೀವು ಇರಬೇಕು. ಶಿಸ್ತು ನಾವು ಏನೇ ಸಾಧಿಸಬೇಕಾದ್ರೆ ನಮಗೆ ಶಿಸ್ತಿರಬೇಕು. ನಾವು ಮಾಡುವ ಕೆಲಸ ಎಲ್ಲ ಪ್ರಾಮಾಣಿಕವಾಗಿ ನಾವು ಮಾಡಬೇಕು. ಈಗ ನಾವು ಸೇನೆಯಲ್ಲಿ ಇದ್ವಿ, ಆಗ ನಾವು ಬಹಳಷ್ಟು ಕಷ್ಟಗಳನ್ನು ಪಟ್ಟಿದ್ದೇವೆ. ನಾನು MEGಲಿ ಇದ್ದ ಕಾರಣ ನಮ್ಮದು ಇಂಜಿನಿಯರ್ಸ್ನಲ್ಲಿ ಬಹಳ ಅಂತ ಟಾಸ್ಕ್ಗಳಿರ್ತವೆ. ಮೇನ್ಲಿ ನಾವು ಹಾಕೋದು ಬ್ರಿಡ್ಜ್, ನೀವು ನೋಡ್ಬೋದು, ಲಾಸ್ಟ್ ಇಯರ್ ವಯನಾಡಿನಲ್ಲಿ ನೋಡಿರ್ಬೋದು, ಅದು ನಮ್ಮ MEG centre ಹೋಗಿತ್ತು ಅಲ್ಲಿ. ಅದೇ ಥರ ನಾವು ಅದೇ ಇಂಜಿನಿಯರಿಂಗ್ ಕೋರ್ಸು ನಾನು ಮಾಡಿದ್ದೀನಿ. ಬ್ರಿಡ್ಜ್ ಹಾಕೋದು, ಮೈನ್ ಅಂದರೆ ಬಾಂಬ್, ಅದು ಹಾಕೋದು, ತೆಗೆಯೋದು, ಡಿಸ್ಟ್ರಾಯ್ ಮಾಡೋದು, ಈ ಥರ ಹಲವಾರು ಕೆಲಸ ನಾವು ಮಾಡಿ ನಮಗೆ ಎಷ್ಟೋ ಬಾರಿ ನಮಗೆ ಪುನರ್ಜನ್ಮ ಸಿಕ್ಕಂಗೆ ನಮಗೆ ಸಿಕ್ಕಿದೆ. ಆ ಥರ ಖತರ್ನಾಕ್ ಕೆಲಸವನ್ನು ನಾವು ಮಾಡಿ ನಾವು ಇಲ್ಲಿ ಬಂದಿದ್ದೇವೆ. ನಮಗೆ ಒಂದು ಯಾವುದಾದ್ರೂ ನಾವು ಏನಾದರೂ ಮಾಡಿ ತೋರಿಸ್ಬೇಕಂತ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಅದೇ ಥರ ನಿಮ್ಮಲ್ಲಿಯೂ ಇರಬೇಕು. ಈಗ ನನಗೆ ನೀ ಏನಪ್ಪ ಮಾಡಿದೆ ಅಂತ ಕೇಳಿದರೆ ನಾನು ನನ್ನ 22 ವರ್ಷ ದೇಶಕ್ಕೆ ಕೊಟ್ಟಿದ್ದೀನಿ ಅಂತ ನಾನು ಹೇಳಕ್ಕೆ ನನಗೆ ಅಭಿಮಾನ ಇದೆ, ನನಗೆ ಗರ್ವ ಇದೆ. ನಿಮಗೆ ನೀವು ಏನಾದರೂ ಮಾಡಿಬೇಕು, ಏನು ಮಾಡಿದ್ರೆ ಅಂತ ಕೇಳಿ, ಇನ್ನೂ ನಿಮ್ಮದು ವಯಸ್ಸು ಕಡಿಮೆ ಇದೆ, ಆದರೆ ಈಗಿಂದಲೇ ನಿಮ್ಮ ಮನಸ್ಸಲ್ಲಿ ಇರಬೇಕು ನಾನು ಏನಾದರೂ ಸಾಧಿಸಬೇಕು ಅಂತ. ನಾ ಈ ಹೇಳ್ತಾ ನೀವೆಲ್ಲರೂ ಸೇನೆ, ಭಾರತೀಯ ಸೇನೆ ಸೇರಬೇಕು. ನಿಮ್ಮ ನಿಮ್ಮ ಫೀಲ್ಡ್ನಲ್ಲಿ ನಿಮ್ಮ ನಿಮ್ಮ ನೀವು ನಿಮಗೆ ಎದರಲ್ಲಿ ಇಂಟ್ರೆಸ್ಟ್ ಇದೆ ಆ ಫೀಲ್ಡ್ ಹೋಗಿ ನೀವು ಸಾಧನೆ ಮಾಡಬೇಕು. ಒಬ್ಬ ನಮ್ಮ ಇದರಲ್ಲಿ ಒಬ್ಬ ನಮ್ಮ ನ್ಯೂಸ್ ಪೇಪರ್ ಕೊಡೋವನು ಕೂಡ ಈ ರಾಷ್ಟ್ರಪತಿ ಆಗಿ ಹೋಗಿದ್ದಾರೆ, ಚಾಯ್ ಮಾರುವವರು ಪ್ರಧಾನಮಂತ್ರಿ ಆಗಿ ಹೋಗಿದ್ದಾರೆ. ಅದು ಯಾವುದೇ ಕೆಲಸ ಸಣ್ಣ ದೊಡ್ಡದಿರಲ್ಲ, ನಮ್ಮ ಯೋಚನೆ ಸಣ್ಣದು ದೊಡ್ಡದು ಇರುತ್ತದೆ. ಅದೇ ತರ ನಾವು ಯಾವುದು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಬೇಕು. ಪ್ರಾಮಾಣಿಕವಾಗಿ ಮಾಡಿದರೆ ನಮಗೆ ಯಶಸ್ಸು ಯಾವತ್ತೂ ಬರುತ್ತೆ.
ಅಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ ದೇಶಭಕ್ತಿ ಅನ್ನೋದು ಕಡಿಮೆ ಆಗ್ಬಿಟ್ಟಿದೆ.
ಹೌದು.
ಸೊ ಹೀಗಾಗಿ ನಾನು ಎಷ್ಟೋ ಜನ ನನ್ನ ಫ್ರೆಂಡ್ಸು, ಆಮೇಲೆ ನನ್ಕಿಂತ ಜೂನಿಯರ್ ಇದ್ದವರು, ಆಮೇಲೆ ಸೀನಿಯರ್ ಅಂದ್ರೆ ಮಾಜಿ ಸೈನಿಕರು ನೋಡಿನಿ. ಅವ್ರು ಬಂದ ತಕ್ಷಣ ನೋಡ್ತೀರಿ, ಮೊನ್ನೆ ಮೊನ್ನೆನೋ ಒಂದು ದೊಡ್ಡ ಘಟನೆ ಆಯ್ತು, ಎಲ್ಲಿ ಜಮ್ಮು ಕಾಶ್ಮೀರ್ನಾಗ. ಅವರು ಕಾಯ್ತಿರ್ತಾರನ್ನ ನಾವು ಇಷ್ಟೆಲ್ಲ ಆರಾಮಾಗಿದ್ದೀವಿ. ಇನ್ನು ಅದರ ಜೊತೆಗೆ ಸೈನಿಕರು ದೇಶದ ಗಡಿಯನ್ನು ಕಾಯುತ್ತಾ, ವಿಶೇಷವಾಗಿ ಕೆಲವೊಂದು ಜನರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಬೇಕು. ಇಲ್ಲೇ ಮಹೇಶ್ ಮಗ್ದುಮ್ ಅಂತ ಒಬ್ರು ಅದಾರ.
ಅವ್ರು ಇನ್ನೂ ವರ್ಕಿಂಗ್ನಾಗ ಅದಾರ. ಅವರು ತಮ್ಮ ದೇಶದಕ್ಕಾಗಿ ತಾವು ದುಡಿತಾ ಇದ್ರು ಸಹ ಇನ್ನು ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಾರೆ. ಈಗ ನಮ್ಮಲ್ಲಿ ನಾವೊಂದು ಟಿವಿ ನೋಡ್ತೀವಿ, LED TV. ಸುಮಾರು 48,000 ಖರ್ಚು ಮಾಡಿ ನಮಗ ಅವ್ರು ನಮ್ಮ ಶಾಲೆಗೆ ಅದನ್ನು ಕೊಟ್ಟರು. ಅದು ಕೊಟ್ಟು ನಮ್ಮ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಕೊಟ್ಟು ಹೋದವರು. ಅಂದ್ರೆ ನಾ ಹೇಳೋದು ಅರ್ಥ ಇಷ್ಟೇ, ಅವರು ದೇಶದ ಗಡಿಯನ್ನು ಕಾಯುತ್ತಾ ಸಮಾಜ ಸೇವೆಯನ್ನು ತಮ್ಮ ತಮ್ಮ ಹಂತದಲ್ಲಿ, ತಮ್ಮ ಗ್ರಾಮಗಳಲ್ಲಿ, ತಮ್ಮ ಸುತ್ತಮುತ್ತಲ ಊರುಗಳಲ್ಲಿ ಸಮಾಜ ಸೇವೆಯನ್ನ ಮಾಡುತ್ತಾ ಅತ್ಯಂತ ಹೆಸರುವಾಸಿಯಾಗಿದ್ದಾರೆ. ಸರ್ ಅವರು ಸಹ ಬಹಳಷ್ಟು ಒಳ್ಳೆಯವರು. ಸುಮಾರು 22 ವರ್ಷ ಕಾಲ ತಮ್ಮ ಸೇವಾವಧಿಯನ್ನು ಸಲ್ಲಿಸಿ ಬಂದಿದ್ದಾರೆ. ಅವರ ಮುಂದಿನ ಇನ್ನು ಜೀವನ ಚೆನ್ನಾಗಿರ್ಲಿ ಅಂತ ಕೇಳಿಕೊಳ್ಳುತ್ತಾ ಅವರಿಗೆ ಧನ್ಯವಾದ ತಿಳಿಸುತ್ತೇನೆ.